ಮೊದಲು ಕೇಳಿದ್ದು ಜೋರಾದ ಶಬ್ದ, ತದನಂತರದಲ್ಲಿ ಕಂಡಿದ್ದು ಘನಘೋರ ದೃಶ್ಯಗಳು. ಆ ದೃಶ್ಯವನ್ನು ನೋಡಿದ್ರೆ ಸಾಕು, ಏನಪ್ಪ ಇದು ಅನ್ನುವಂತಹ ಆಶ್ಚರ್ಯಕರ ಒಂದು ಆಶ್ಚರ್ಯ ಮೂಡಿದ್ದಂತೂ ಗ್ಯಾರಂಟಿ ಎಲ್ಲರ ಮುಖದಲ್ಲಿ. So air air India crash ಅನ್ನು ನೀವು ಈಗಾಗಲೇ ಗಮನಿಸಿದಿರಿ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ರಕ್ಷಣಾ ಮತ್ತು ಬಾಹ್ಯಾಕಾಶ ವಿಶ್ಲೇಷಕರಾದಂತಹ Girish Linganna ಸರ್ ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, thank you ಅಮ್ಮ ಕರೆದಿದ್ದಕ್ಕೆ.
ಸರ್, ನಿನ್ನೆ ನಡೆದಂತಹ ದೃಶ್ಯಗಳನ್ನ ನೋಡಿದೀವಿ. ಸೊ ಇದನ್ನ ನೋಡುವಾಗ ನಮಗೆ ಫಸ್ಟ್ ಥಾಟ್ ಬರೋದು ಟೆಕ್ನಿಕಲ್ ಆಸ್ಪೆಕ್ಟ್ಸ್, ಏನ್ ಲ್ಯಾಕ್ ಆಗಿದೆ ಈ ಒಂದು ಏರ್ ಇಂಡಿಯಾ ವಿಮಾನದಲ್ಲಿ ಅಂತ ಹೇಳಿ. ನಿಮ್ಗೆ ಏನ್ ಅನ್ಸ್ತು ಸರ್ ಇದನ್ನ ನೋಡಿದಾಗ? ಫಸ್ಟ್ ಇಂಪ್ರೆಷನ್ ಏನು ನಿಮ್ದು ಅಂತ?
ನೋಡಿ, ಏರ್ಕ್ರಾಫ್ಟ್ ಹತ್ತತ್ರ ಒಂದೂವರೆ ಕಿಲೋಮೀಟ್ರು ದೂರ ಹೋಗಿದೆ ಟೇಕ್ ಆಫಿಂದ. ಅವರು ಹೈಟ್, ಕ್ಲೈಂಬಿಂಗ್ ಹೈಟ್ ಬಂದು ಸಿಕ್ಸ್ ಟ್ವೆಂಟಿ ಫೈವ್ ಫೀಟಲ್ಲಿದೆ. ಸಿಕ್ಸ್ ಟ್ವೆಂಟಿ ಫೈವ್ ಫೀಟ್ ಅಂದರೆ not even four hundred ಅಂತ ಹೇಳ್ಬೋದು. ಯಾಕಂದರೆ Ahmedabad is two hundred feet above the sea level. Six twenty five feet above the sea level ಅಂದರೆ ನಾನ್ನೂರ ಇಪ್ಪತ್ತೈದು ಫೀಟ್ ಅಷ್ಟೇ ಮೇಲೋಗಿದ್ದಾರೆ. ಅದು he has taken thirty one seconds. ಅದು ಯೂಶಲಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಸೆಕೆಂಡ್ಸಲ್ಲಿ ಕ್ಲೈಂಬ್ ಆಗುತ್ತೆ. ಆ ಒಂದು ಇನ್ನೂ ಕಮ್ಮಿನೇ ಆಗುತ್ತೆ. ಯಾಕಂದರೆ ಫೋರ್ ಹಂಡ್ರೆಡ್ ಫೀಟ್ ಅಂದರೆ maybe still less, because climbing rate of Boeing seven eight seven ತೊಗೊಂಡ್ರೆ ಎರಡು ಸಾವಿರದ ಏಳ್ನೂರು ಫೀಟು ಪರ್ ಮಿನಿಟಲ್ಲಿ ಕ್ಲೈಂಬ್ ಆಗುತ್ತೆ. So this climbing rate was little less. ಒಂದು ಯಾಕೆ ಲೆಸ್ ಆಯಿತು ಅಂತ ಫಸ್ಟ್ ಕ್ವಶನ್ನು. ಸೆಕೆಂಡ್ ಬಂದು ಫ್ಲ್ಯಾಪ್ಸ್ ಅಂತ ಇರುತ್ತೆ. ಈ ವಿಂಗ್ ಹತ್ರ ಫ್ಲ್ಯಾಪ್ಗಳಿರುತ್ತೆ. ಆ ಫ್ಲ್ಯಾಪ್ ಯೂಶಲಿ ಒಂದು ಆ್ಯಂಗಲಲ್ಲಿ ಇರಬೇಕು, five degree or ten seven degree ಆ್ಯಂಗಲಲ್ಲಿ. ಅವಾಗಲೇ ಆ ಲಿಫ್ಟ್ ಸಿಗುತ್ತೆ ಏರ್ಕ್ರಾಫ್ಟ್ ಮೇಲೆ ಹೋಗೋಕ್ಕೆ. ಬಟ್ ಫೈವ್ ಡಿಗ್ರಿನೂ ಇರಲಿಲ್ಲ, ಅದು ರಿಟ್ರ್ಯಾಕ್ಟ್ ರಿಟ್ರ್ಯಾಕ್ಟ್ ಪೊಸಿಷನಲ್ಲಿತ್ತು. ಅಂದರೆ ಅದು ಓಪನ್ನೇ ಆಗಿರಲಿಲ್ಲ. ಅದ್ರ ಫ್ಲ್ಯಾಪ್ದೇನಾರು ಇಶ್ಯೂ ಇತ್ತಾ ಗೊತ್ತಿಲ್ಲ, ಚೆಕ್ ಮಾಡಬೇಕು. ನೆಕ್ಸ್ಟ್ ಬಂದು the radar of the tail ಹತ್ರ ರಡಾರ್ ಅಂತ ಇರುತ್ತೆ. ಇದೆಲ್ಲ ಏನಂದರೆ ಏರ್ಕ್ರಾಫ್ಟ್ನ ಕಂಟ್ರೋಲ್ ಮಾಡುವಂಥ ಸ್ಟ್ರಕ್ಚರಲ್ ಕಾಂಪೊನೆಂಟ್ಸು. ಏರ್ಕ್ರಾಫ್ಟ್ ಲಿಫ್ಟ್ ಮಾಡೋದಾಗಲಿ, ತಿರುಗ್ಸೋಕ್ಕಾಗಲಿ, ರಡಾರ್ ಬಂದು ಲೆಫ್ಟಿಗೆ ತಿರುಗಿಸ್ಬೇಕು, ರೈಟಿಗೆ ತಿರುಗಿಸ್ಬೇಕು ಅನ್ನೋದನ್ನು ರಡಾರ್ ಡೈರೆಕ್ಷನಲ್ಲಿ ಆ ವಿಂಗ್ ಹತ್ರ ಇರೋ ಇದು ಟೈಲ್ ಹತ್ರ ಇರುತ್ತೆ ಆ ಒಂದು ಸ್ಮಾಲ್ ಅಟ್ಯಾಚ್ಮೆಂಟು, ಅದು ಕಂಟ್ರೋಲ್ ಮಾಡ್ತಾ ಇರ್ತಾ. ಅಲ್ಲಿ ಲೆಫ್ಟಿಗೆ ತಿರುಗಿಸ್ಕೋತಾರೆ ಪೈಲಟು ರಡಾರ್ನ. ಅವಾಗ ಏನು ಅನಿಸುತ್ತೆ ಅಂದರೆ something there was a issue of a thrust, ಅಂದರೆ ಲೆಫ್ಟ್ ಇಂಜಿನ್ ಪ್ರಾಬ್ಲಮ್ ಆಯಿತು, ಥ್ರಸ್ಟ್ ಸರಿಯಾಗಿ ಸಿಗ್ತಾ ಇರಲಿಲ್ಲ ಅಂತ ಒಂದು ನಮ್ಗೆ ಅನಿಸುತ್ತೆ ಅದು ನೋಡಿದ್ರೆ. ಸೊ ಥ್ರಸ್ಟ್ ಯಾಕೆ ಸಿಗ್ತಾ ಇಲ್ಲ ಅಂತ ನೋಡೋಕೆ ಹೋದರೆ ಪ್ರಾಬಬ್ಲಿ ಇಂಜಿನಲ್ಲಿ ಏನೋ ಇಶ್ಯೂ ಆಗಿದೆ. ಇಂಜಿನ್ ಏನು ಇಶ್ಯೂ ಆಗಿರ್ಬೋದು? ಒಂದು ಬರ್ಡ್ ಹಿಟ್ ಆಗಿರ್ಬೋದು. ಬರ್ಡ್ ಹಿಟ್ ಆಗಿದ್ರೂ ಆ ಥ್ರಸ್ಟ್ ಸಿಗಲ್ಲ. ಯಾಕಂದರೆ Ahmedabad is prone for the bird problems. So ಏನಾರು ಬರ್ಡ್ ಹಿಟ್ ಆಯಿತಾ? ಬರ್ಡ್ ಹಿಟ್ ಆದಾಗ ಏನಾಗುತ್ತೆ ಅಂದರೆ ಈ ಕಂಪ್ರ ಈ ಕಂಪ್ರೆಸರ್ ಬ್ಲೇಡ್ಸ್ಗಳು ಡ್ಯಾಮೇಜು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸರ್, ಇನ್ನು ಇಂತಹ ಸಂದರ್ಭಗಳಲ್ಲಿ ಮೊದಲು ನಾವು ಯೋಚನೆ ಮಾಡೋದು ಇವ್ರನ್ನ ಸೇವ್ ಮಾಡೋಕ್ಕಾಗಲ್ವಾ, ಏನು ಪಾಸಿಬಿಲಿಟೀಸೇ ಇಲ್ವಾ? ಯಾಕಂದ್ರೆ ಇಂತಹ ಏರ್ ಕ್ರಾಶ್ಗಳನ್ನ ನಾವು ಸಾಕಷ್ಟು ನೋಡಿದೀವಿ, ಅದ್ರಲ್ಲಿ ಜನ ಸತ್ತಿರೋದೇ ಹೆಚ್ಚು. ಬದುಕಿದ್ದಾರೆ ಅಥವಾ ಪ್ಯಾರಾಶೂಟ್ ಅವೈಲಬಿಲಿಟಿ ಇರಲ್ವಾ, ಏನದು ಪ್ಯಾರಾಶೂಟ್ ಕೊಡ್ತಾರೆ ಅಥವಾ ಅದರಿಂದ ಸೇವ್ ಆಗ್ಬೋದು, ಆ ಥರ ಒಂದು ಆಶಾಭಾವನೆ ಇಲ್ವಾ ಸರ್? ಇದರಿಂದ ಸೇವ್ ಆಗೋಕೆ ಸಾಧ್ಯ ಇಲ್ವಾ ಏರ್ ಕ್ರಾಶ್ ಆದಾಗ ಅಂತ?
ನೋಡಿ, ಸ್ಟೆಬಿಲೈಸ್ಡ್ ಇರೋ ಪೊಸಿಷನಲ್ಲಿ ಅಂದರೆ ಕ್ಲೈಂಬಿಂಗ್ ಸಿಕ್ಸ್ ಟ್ವೆಂಟಿ ಫೈವ್ ಫೀಟ್ಗೆ ಆಗಿರೋದು. ಅವಾಗ ಇನ್ನೂ ಏರ್ಕ್ರಾಫ್ಟ್ ಸ್ಟೆಬಿಲಿಟಿಗೆ ಬಂದಿರಲ್ಲ, ಇನ್ನೂ ಮೇಲೆ ಹತ್ತುತ್ತಾ ಇರುತ್ತೆ. ಬಟ್ ನೀವು ಸ್ಟೆಬಿಲಿಟಿ ಬರಬೇಕು ಅಂದರೆ ಮಿನಿಮಮ್ ಮೂರು ಸಾವಿರ ಫೀಟಾರು ಹೋಗಬೇಕು. ಯೂಶ್ವಲಿ ಈ ಕಮರ್ಷಿಯಲ್ ಏರ್ಕ್ರಾಫ್ಟ್ಸ್ ಎಲ್ಲ thirty to forty thousand feet ತನಕ ಮೇಲೆ ಹೋಗುತ್ತೆ. ಬಟ್ ಇದು ಅಟ್ಲೀಸ್ಟ್ ತ್ರೀ ತೌಸಂಡ್ ಹೋದರೆ ಒಂದು ಸ್ಟೆಬಿಲಿಟಿ ಬರುತ್ತೆ. ಅಕಸ್ಮಾತ್ ಪ್ರಾಬ್ಲಮ್ ಆದರೆ ತಿರುಗಿಸ್ಕೊಂಬಂದು ತಿರ್ಗಾ ಲ್ಯಾಂಡ್ ಮಾಡ್ಕೊಬೋದು. ಅಫ್ ಅಫ್ಕೋರ್ಸ್ ಅದಕ್ಕೂ ಥ್ರಸ್ಟ್ ಬೇಕಾಗತ್ತೆ, ತಿರುಗಿಸ್ಕೊಂಡು ಬಂದು ಲ್ಯಾಂಡ್ ಮಾಡೋಕ್ಕೂ ಥ್ರಸ್ಟ್ ಬೇಕಾಗತ್ತೆ, ಆ ಥರ ಮಾಡ್ಬೋದು. ಈ ಆ ಒಂದು ಸ್ಟೆ ಸ್ಟೆಬಿಲೈಸ್ಡ್ ಹೈಟ್ಗೂ ಅದು ಹೋಗಲಿಲ್ಲ. ಅದು within three thousand six seven seventy five ಫೀಟಲ್ಲೇ ಈ ಇಶ್ಯೂ ಆಗೋಯ್ತು.